ಮೊದಲಿಗೆ ಒಂದು ಗ್ಲಾಸ್ ನೀರು ತಗೊಂಡು ಅದನ್ನು ಚೆನ್ನಾಗಿ ಕಾಯಿಸಬೇಕು. ಸೊ ಹಾಗಾಗಿ ಸ್ಟೋವ್ನ ಹತ್ತಿಸ್ಕೊಳ್ಳೋಣ. ಅದನ್ನು ಲೈಟಾಗಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ನೀರು ಚೆನ್ನಾಗಿ ಕಾಯಬೇಕು. ಆಮೇಲೆ ಹಿಟ್ಟನ್ನು ಜಲ್ಡಿ ಮಾಡ್ಕೊಳ್ಳೋಣ. ಸೊ ಅದನ್ನು ನೋಡಿ, ಹಿಟ್ಟು ಚೆನ್ನಾಗಿ ಸಣ್ಣಗಿರಬೇಕು. ಸಣ್ಣ ಇದ್ದರೆ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸಣ್ಣ ಬೀಸ್ಕೊಂಡು ಬರಬೇಕು ಬರುವಾಗನೇ. ನೋಡಿ, ಲಾಸ್ಟಲ್ಲಿ ಅದರಲ್ಲಿ ತರಿ ತರಿಯಾಗಿ ಉಳ್ಕೊಳ್ಳುತ್ತೆ, ಇದನ್ನು ತೆಗಿಬೇಕು. ಆಮೇಲೆ ಎಲ್ಲ ಹಿಟ್ಟನ್ನು ಈ ಥರ ಮಾಡ್ಕೊಳ್ಳೋಣ. ಮಾಡ್ಕೊಂಡ್ಬಿಟ್ಟು ಅದನ್ನು ರೌಂಡಾಗಿ ಮಾಡ್ಕೊಳ್ಬೇಕು, ಮಧ್ಯದಲ್ಲಿ ಗ್ಯಾಪ್ ಇಟ್ಕೊಂಡು. ನೋಡಿ, ಇವಾಗ ಈ ಥರ ಮಾಡಿಕೊಂಡು ಇದಕ್ಕೆ ಬಿಸಿ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ತುಂಬ ಬಿಸಿಯಾಗಿದ್ದರೆ ಚೆನ್ನಾಗಿರುತ್ತೆ, ರೊಟ್ಟಿ ಕೂಡ ಮೃದುವಾಗಿ ಬರುತ್ತೆ. ತುಂಬ ಬಿಸಿ ನೀರೇ ಬೇಕಿದ್ದಕ್ಕೆ, ಯಾಕಂದರೆ ನಾವು ಮಾಡ್ತಾ ಇರೋದು ಕೈಯಿಂದ ತಟ್ತಾ ಇಲ್ಲ. ಸೊ ಹಾಗಾಗಿ ತುಂಬ ಬಿಸಿ ನೀರು ಬೇಕಿದ್ದಕ್ಕೆ. ಸೊ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳೋಣ. ಎಲ್ಲನೂ ಈ ಥರ ಕಲಿಸ್ಕೊಂಡ್ಬಿಟ್ಟು ತಣ್ಣೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ಬೇಕು. ತಣ್ಣೀರನ್ನ ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಸೊ ಈ ಥರ ಚೆನ್ನಾಗಿ ಮಾಡ್ಕೊಳ್ಳೋಣ ಎಲ್ಲನೂ. ಮೇನ್ ಏನಪ್ಪ ಅಂದರೆ ಇದಕ್ಕೆ ಕೈಯಿಂದ ಚೆನ್ನಾಗಿ ಕಲಿಸ್ಬೇಕು. ಕಲಸೋದ್ರಲ್ಲೇ ನಾವು ರೊಟ್ಟಿ ಮಾಡೋದು ಬರುತ್ತೆ ನಮಗೆ. ನಾವು ಕೈಯಿಂದ ಎಷ್ಟು ಚೆನ್ನಾಗಿ ಕ ಕಲಿಸ್ತೀವಿ ನೋಡಿ, ಅದಕ್ಕಿಂತ ಚೆನ್ನಾಗಿ ರೊಟ್ಟಿ ಬರುತ್ತೆ ನಮಗೆ. ನೋಡಿ, ಈ ಥರ ಕೈಗೆಲ್ಲ ಇದು ಅಂಟಬಾರ್ದು, ಕೈಗೆ ಆ ಥರ ಎಲ್ಲ ಅಂಟಬಾರ್ದು ಅದು. ಸೊ ಆವಾಗ ಚೆನ್ನಾಗಾಗಿದೆ ಅಂತ ಅರ್ಥ. ಇವಾಗ ರೊಟ್ಟಿ ಮಾಡೋಕ್ಕೆ ರೆಡಿ ಇದೆ ಹಿಟ್ಟು. ನೋಡಿ, ಈ ಥರ ಮುಟ್ಟಿದರೆ ಮೆತ್ತಗಿರಬೇಕು. ಹಾಗೆ ಈ ಕಡೆ ನಾನು ತಣ್ಣೀರು ಅದರಲ್ಲಿ ಒಂದು ಬಟ್ಟೆನ ತೊಗೊಂಡಿದ್ದೀನಿ ರೊಟ್ಟಿ ಮೇಲೆ ಹಚ್ಚೋಕ್ಕೆ. ಸೊ ಹಾಗೆ ಹಂಚು ಕೂಡ ಕಾಯಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರೊಟ್ಟಿ ಮಾಡೋಕ್ಕೆ ಪೈಪ್ ತೊಗೊಂಡಿದ್ದೀನಿ, ನೀರಿನ ಪೈಪ್ ಇದು ಬಂದುಬಿಟ್ಟು. ಸೊ ನೋಡಿ, ಇವಾಗ ಸ್ಟಾರ್ಟ್ ಮಾಡೋಣ ರೊಟ್ಟಿನ. ಸೊ ಸ್ವಲ್ಪ ತಗೊಳ್ಬೇಕು, ನಮಗೆ ಯಾವ ಎಷ್ಟು ಅಗಲಕ್ಕೆ ರೊಟ್ಟಿ ಬೇಕೋ ಅಷ್ಟು ಹಿಟ್ಟು ತೊಗೊಂಡ್ರೆ ಸಾಕು. ಸೊ ನಾನಿಲ್ಲಿ ಚಿಕ್ಕದಾಗಿ ಉಂಡೆ ತೊಗೊಂಡ್ಬಿಟ್ಟು ಅದನ್ನು ಸ್ವಲ್ಪ ನೀರು ಹತ್ತಿಸ್ಕೊಂಡ್ಬಿಟ್ಟು ಸೊ ನೋಡಿ ಈ ಥರ ಮಾಡ್ಕೊಳ್ಬೇಕು, ರೌಂಡಿಗೆ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಮಾಡ್ಕೊಂಡ್ಮೇಲೆ ಕೈಯಿಂದ ಈ ಥರ ಮಾಡಿ. ಇದಾದಮೇಲೆ ಸ್ವಲ್ಪ ಹಿಟ್ಟು ಬೇಕಾಗುತ್ತೆ, ಒಣ ಹಿಟ್ಟು. ಒಣ ಹಿಟ್ಟನ್ನ ನಾನಿಲ್ಲಿ ಜರಡಿಯಲ್ಲಿ ತೊಗೊಂಡು ಹಾಕ್ಕೊಳ್ತೀನಿ. ಇದು ಬೇಕು, ಯಾಕಂದರೆ ಇದು ಅಗಲ ಆಗಬೇಕಂತ ಹೇಳಿದ್ರೆ ಇದು ಬೇಕಾಗುತ್ತೆ. ಸೊ ಕೆಳಗಡೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು, ಇಲ್ಲಿ ಕೈಯಿಂದ ತಡ್ತಾ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ಕೈಯಿಂದನೇ ಅಗಲ ಮಾಡ್ಕೊಂಡ್ಬಿಟ್ಟು ನೋಡಿ ಹಿಟ್ಟು ಹತ್ರ ಹಾಕ್ಕೊಂಡು ಪೈಪಿಂದ ಇದನ್ನು ಲಟಾಸ್ಕೊಳ್ತೀನಿ ಚಪಾತಿ ಥರ. ಸೊ ನೋಡಿ, ಈ ಥರ ಮಾಡ್ಕೊಳ್ಬೇಕು. ಈ ಥರ ಮಾಡ್ತಾ ಹೋದರೆ ಕೆಳಗಡೆ ಹಿಟ್ಟಿರಬೇಕು. ಹಾಗೆ ಹಾಗೆ ನಿಧಾನಕ್ಕೆ ಲಟಾಸ್ತಾ ಬನ್ನಿ. ನೋಡಿ, ಈ ಥರ ಲಟಾಸ್ಬೇಕು. ಇದನ್ನು ಮಧ್ಯಕ್ಕೆ ಲಟಾಸ್ಬಾರ್ದು. ನೋಡಿ, ನಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟನ್ನು ನಾವು ಲಟಾಸ್ತಾ ಹೋದರೆ ಎಲ್ಲೂ ಹರಿಯೋದಿಲ್ಲ ಇದು. ಯಾಕಂದರೆ ನೀರು ತುಂಬ ಬಿಸಿ ಮಾಡಿರ್ತೀವಲ್ವ, ಸೊ ಹಾಗಾಗಿ ಇದು ಹರಿಯಲ್ಲ. ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟನ್ನು ನಾವು ಮಾಡ್ಕೊಳ್ಬೋದು. ನೋಡಿ ನೋಡಿ ಇವಾಗ ಇದಾಯಿತು. ಹಂಚ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಳ್ಬೇಕು. ಕಡಿಚಿಗೆಯಿಂದ ಈ ಥರ ಮಾಡ್ಕೊಳ್ಳಿ. ಆ ಥರ ಬಿದ್ದರೆ ಆಮೇಲೆ ನೀರನ್ನ ಈ ಥರ ಹಚ್ಚಬೇಕು. ಇದಕ್ಕೆ ಪ್ರೆಸ್ ಮಾಡಬಾರ್ದು, ಜಸ್ಟ್ ಹಚ್ಚಿದ್ರೆ ಸಾಕು. ಹಾಗೆ ನೋಡಿ, ಈ ಥರ ಗುಳ್ಳೆ ಬರುತ್ತೆ. ಇದನ್ನು ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಸುಡಬೇಕಾಗತ್ತೆ, ಯಾಕಂದರೆ ರೊಟ್ಟಿ ಚೆನ್ನಾಗಿ ಸುಡಬೇಕು, ಆವಾಗಲೇ ಚೆನ್ನಾಗಿ ಅನಿಸೋದು. ರೊಟ್ಟಿ ಕೂಡ ಸ್ಮೂತಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಸೈಡ್ ಸುಟ್ಟಿದೆ, ಇವಾಗ ಈ ಸೈಡ್ ಸುಡಬೇಕು. ನೋಡಿ, ಬೇಕಾದರೆ ನಿಮಗೆ ಸುಟ್ಟಿಲ್ಲ ಅಂತ ಅನಿಸಿದ್ರೆ ಇನ್ನು ಸೈಡಲ್ಲೆಲ್ಲ ಸುಟ್ಕೊಳ್ಬೋದು. ತಿರ್ಗಿ ಹಾಕ್ಕೊಂಡು ಕೂಡ ಸುಟ್ಕೊಳ್ಳಿ. ಫೈನಲಿ ರೊಟ್ಟಿ ರೆಡಿ ಆಯಿತು ನೋಡಿ. ನೋಡಿದ್ರಲ್ವ ವೀಕ್ಷಕರೇ, ಜೋಳದ ರೊಟ್ಟಿನ ತಟ್ಟದೆ ಚಪಾತಿ ಥರನೂ ಮಾಡ್ಕೊಳ್ಬೋದು ಅನ್ನೋದನ್ನು. ಸೊ ಯಾರು ರೊಟ್ಟಿ ಬರಲ್ವೋ ಅವ್ರು ಕೂಡ ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ಇದು ನಾನು ಮಾಡ್ತಿರೋ ಫಸ್ಟ್ ವಿಡಿಯೋ ಇದೆ. ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.